ಮಂಜು ಹ್ಞೂ
ಅಂತ ಹೇಳಿದ್ರು.
ಫೋನ್ ಹತ್ತಕ್ಕದ.
ಮಂಜು.
ಅವನಿಗೆ ನಮ್ಮ ಅಕ್ಕಗೆ ಫೋನ್ ಮಾಡಿದ್ವಿ ಫಸ್ಟು.
ಹಾಂ.
ಆಮೇಲೆ ನಮ್ಮ ಅಕ್ಕ ಫೋನ್ ಎತ್ತಲಿಲ್ಲ.
ಹಾಂ.
ಅವರು ನಮ್ಮ ಮಗಗೆ ಮಾಡಿದ್ವಿ.
ಹ್ಞೂ.
ಆ, ಇಲ್ಲ ಅಮ್ಮ, ಅವರು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಅಂತ ಹೇಳಿದ ಜಯದೇವ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಅಂತ.
ಹ್ಞೂ ಹ್ಞೂ. ಹ್ಞೂ.
ನೀನು ಹೋಗ್ಬೇಕಿಲ್ಲ ಅಂತ ಅಂದ್ವಿ. ಇಲ್ಲ, ಟೈರ್ ಬಂದಿದ್ದಾವೆ ಸ್ಕೂಲ್, ನಾವು ಬಸ್ನ ಟೈರ್ ಇದಾವೆ, ಕೊಟ್ಟು ಹೋಗ್ತೀನಮ್ಮ ಬೆಳಿಗ್ಗೆ ಅಂತ ಹೇಳಿದ್ವಿ.
ಹ್ಞೂ.
ಮತ್ತು ನಾವು ಅವನಿಗೆ ಫೋನ್ ಮಾಡಿದ್ವಿ. ಇಲ್ಲಮ್ಮ, ಇವತ್ತು ಹೋಗೋಕ್ಕಾಗಲಿಲ್ಲ, ಬೆಳಗ್ಗೆ ಹೋಗ್ತೀವಿ ಅಂತ. ನಿನ್ನೆ ಬೆಳಗ್ಗೆ ಹೋಗಿದ್ದೆ ನಾನು ಬೆಂಗಳೂರಿಗೆ.
ಹ್ಞೂ.
ಬೆಂಗ್ಳೂರಿಗೆ ಹೋಗಿ ಅಲ್ಲಿ ಜಯದೇವ ಹಾಸ್ಪಿಟ್ಲಲ್ಲೇ ಚೆಕ್ ಮಾಡಿಸಿದ್ವಮ್ಮ, ಎಲ್ಲ ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ನೋಡಿದ್ವಿ, ಬಂದಿಲ್ಲ ಅಪ್ಪಾಜಿ ಅವರು. ಅದಕ್ಕೆ ನಾನು ಕಂಪ್ಲೇಂಟ್ ಕೊಡ್ಬೇಕಂತಿದ್ದೀನಿ, ಅಪ್ಪಾಜಿ ಅವ್ರು ಐತೆ ನಮ್ಮನೆ. ಇಲ್ಲಪ್ಪ, ಅಪ್ಪಾಜಿ ತಿಪ್ರೇಡಳ್ಳಿಗೆ ಐತೆ, ಪಾಪಂದೇನು ಸ್ಕೂಲಿಂದ ಬರ್ಸ್ಕೊಂಬರಕ್ಕಂತ ಹೇಳಿದ್ರು.
ಹ್ಞೂ.
ಅಷ್ಟು ಬಿಟ್ಟರೆ ಮತ್ತೆ ಏನೂ ಗೊತ್ತಿಲ್ಲ. ನಮ್ಮ ಅದೇ ಕಂಪ್ಲೇಂಟ್ ಕೊಟ್ಟಿವಮ್ಮ, ಇನ್ನೂ ಅವಾಗ ಹೇಳ್ತಾರೆ ಇವಾಗ ಹೇಳ್ತಾರೆ ಅಂತ ಅಷ್ಟೇ ಮಾತಾಡ್ದೆ. ಅವ್ರ ಐಗಳಿಗೆಲ್ಲ ಹೇಳಿದ್ವಿ ಫೋನ್ ಮಾಡಿ, ಹಿಂಗೆ ಅಪ್ಪಾಜಿ ಅಮ್ಮ ಹಿಂಗೆ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಅವ್ರು ಕಾಣಿಸ್ತಾ ಇಲ್ಲ ಯಾ ಅಂತ ಅವ್ರಿಗೂ ಇಬ್ರಿಗೆ ಐಗಳಿಗೂ ಹೇಳೈತೆ, ಅವ್ರ ಅಪ್ಪಾಜಿಗೂ ಹೇಳಿದ್ವಿ.
ಹ್ಞೂ. ಹ್ಞೂ.
ಆಮೇಲೆ ಕೇಳಿದರೆ ಇಲ್ಲ, ಇಲ್ಲಿ ಸಿಗ್ತಾ ಇಲ್ಲ ಅಂದ್ರೆ ಅವ್ನು ಲಾಸ್ಟ್ ನೆನ್ನೆ ರಾತ್ರಿನೇ ಲಾಸ್ಟ್ ನಮಗೆ ಮಾತಾಡಿದ.
ಹ್ಞೂ.
ಮತ್ತೇನು ಹೇಳಿಲ್ಲ.
ಹ್ಞೂ ಅಲ್ಲಮ್ಮ, ನಿಮ್ಮ ಮನೆಗೆಲ್ಲ ಅವರು ಚೆನ್ನಾಗಿದ್ರ?
ಇಲ್ಲ, ಚೆನ್ನಾಗಿದ್ರು.
ಹಾಂ, ಇವ್ರೇನು ಕೆಲಸ
ಏನು ಸಮಸ್ಯೆ ಏನೂ ಗೊತ್ತಿಲ್ಲ. ಅವರು ಟೈರ್ ಅಂಗಡಿಯವರು.
ಹಾಂ.
ಫಸ್ಟ್ ಸೋಮೇಳಿಯಲ್ಲಿ ಹಾಕಿದ್ರು.
ಸ್ವಾಮಿ ಸಂಡೂರ್ ಹತ್ರ.
ಹ್ಞೂ, ಸೋಮೇಹಳ್ಳಿ. ಸಂಡೂರ್ ಹತ್ರ ಸೋಮೇಹಳ್ಳಿ ಅಲ್ಲಿ ಹಾಕಿದ್ರು. ಆಮೇಲೆ ಮತ್ತೆ ಜಗಳೂರಿಗೆ ಬಂದರು.
ಹ್ಞೂ.
ಹ್ಞೂ, ಚಿತ್ರದುರ್ಗದಲ್ಲಿ ಫಸ್ಟ್ ಮಾಡಿದ್ರು ನಮ್ಮ ಮಾವ. ಹ್ಞೂ, ಆಮೇಲೆ ಜಗಳೂರಿಗೆ ಬಂದು ಅಲ್ಲಿ ಟೈರ್ ಅಂಗಡಿನೂ ಮನೆನೂ ಕಟ್ಟಿದ್ರು.
ಹ್ಞೂ.
ಒಂದು ಕೋಟಿ ರೂಪಾಯಿ ಮೇಲೆ ಮನೆ ಕಟ್ಟಿದ್ರು.
ಹ್ಞೂ.
ಅಲ್ಲಿ ಲಾಸ್ ಆಯ್ತು ಅಂದ್ಬಿಟ್ಟು ಇಲ್ಲಿ ಹಾಕಿದ್ರು.
ಮನೆ ಮಾಡ್ಕೊಂಬಂದ್ರೆ?
ಹಾಂ, ಈಗ ಮೊನ್ನೆ ಇಲ್ಲಿ ಬಂದು ಎರಡು ವರ್ಷ ಆದ್ಮೇಲೆ ಮಾರಿದ್ರು.
ಹ್ಞೂ ಹ್ಞೂ.
ಬೇರೆಯವ್ರಿಗೆ ಕೊಟ್ಟಿದ್ದು. ಅದು ನಮಗೆ ಗೊತ್ತಿಲ್ಲ ಮಾರಿರೋದು. ಮಾರಿ ಒಂದು ಸ್ವಲ್ಪ ದಿವ್ಸಕ್ಕೆ ಗೊತ್ತಾಯ್ತು.
ಹ್ಞೂ.
ಆಮೇಲೆ ಇಲ್ಲಿ ಬಂದರು, ಇಲ್ಲಿ ಚೆನ್ನಾಗೇ ಇದ್ರು. ನಮ್ಮಕ್ಕ ಅವತ್ತು ಮಂಗಳವಾರ ಮಧ್ಯಾಹ್ನ ಮಾತಾಡಿದರು, ಹಿಂಗೆ ಅಣ್ಣಯ್ಯನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಮ್ಮ, ಜಯದೇವ ಆಸ್ಪತ್ರೆಗೆ, ಹೇಳಿದಾರೆ ಹಿಂಗೆ ಡಾಕ್ಟ್ರು ಅಲ್ಲಿಗೆ ಬರ್ಕೊಟ್ಟಿದ್ದಾರೆ ಅಂತ.
ಹ್ಞೂ. ಹ್ಞೂ. ಹ್ಞೂ.
ನಾವು ಹೌದೇನಮ್ಮ ಅಂತಂದ್ರೆ ಅದೇ ಲಾಸ್ಟ್ ಸರ್ ಮಾತಾಡಿದ್ದು.
ನಿಮ್ಮ ನೀವು ನೀವು ನಿಮ್ಮ ಅಕ್ಕ ಭಾವನ ಹತ್ರ ಯಾವಾಗ ಮಾತಾಡಿದ್ರಕ್ಕ?
ಮತ್ತೆ ನಮ್ಮ ಅಕ್ಕನ ಹತ್ರ. ಅದೇ ಮಂಗಳವಾರ ಮಧ್ಯಾಹ್ನ ಲಾಸ್ಟ್.
ಎಷ್ಟು ದಿನ ಆಯಿತು?
ನಾಲ್ಕು ದಿವಸ.
ನಾಲ್ಕು.
ಹ್ಞೂ.
ಗಲಾಟೆ ಏನಾದ್ರು ಮಾಡ್ಕೋತೀವಿ?
ಇಲ್ಲ ಇಲ್ಲ, ಏನು ಹೇಳಿಲ್ಲ ಅಕ್ಕ. ಅದೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಮಾಮನ ಅಂತ ಹೇಳಿದ್ರು ಅಷ್ಟೇ.
ಆ ಮನಿ ಮಾರಿದ್ದು ದುಡ್ಡಿಗಾಗಿ ಏನಾರ ಕಿತ್ತಾಟ ಆಗಿತ್ತು?
ಇಲ್ಲ, ಏನು ಸಮಸ್ಯೆ ಗೊತ್ತಿಲ್ಲ ಸರ್. ಏನು ಚೆನ್ನಾಗೇ ಇದ್ರು.
ನಿಮ್ಮ ಮಗನ ವ್ಯಕ್ತಿತ್ವ ಹೆಂಗ? ವ್ಯಕ್ತಿತ್ವ ಹೆಂಗ?
ಚೆನ್ನಾಗೇ ಇದ್ದ.
ಏನು ಓದಿದ್ದ ಮತ್ತ ಅಕ್ಷಯ್?
ಹಾ?
ಏನು ಓದಿದ್ದ?
ಅವ್ನು ಸೆಕೆಂಡ್ ಇಯರ್ ಓದಿದ್ದ.
Second
ಮನೆ ಕಡೆ ಬಿಸ್ನೆಸ್ ನೋಡ್ಕೊಂತಿದ್ದ, ಅಂಗಡಿ.
ಅವ್ರ ಅಪ್ಪಂದ ತಾಯ ನೋಡ್ತಿದ್ನ?
ಹಾಂ, ನೋಡ್ತಿದ್ದ.
ಅಲ್ಲ, ಮದುವೆ ಗಿದುವೆ ಮಾಡಿದ್ರಮ್ಮ?
ಇಲ್ಲ ಇಲ್ಲ, ಮದುವೆ ಏನು ಮಾಡಿರ್ಲಿಲ್ಲ.
ಹ್ಞೂ, ತಂಗಿ ಮದುವೆ
ಇಲ್ಲ, ಫಸ್ಟ್ ಇಯರ್ ಅವಳು, ಇಲ್ಲೇ ಹೋಗ್ತಿದ್ದಾಳೆ ಕೊಟ್ಟೂರಲ್ಲಿ.
ಹಾಂ ಹಾಂ.
ಕಾಲೇಜಿಗೆ ಹೋಗ್ತಿದ್ದಾಳೆ.
ಅಲ್ಲಮ್ಮ, ಅವ್ರು ಇನ್ನೂ I A S ಮಾಡಬೇಕು ಹಾಗೆ ಅಂತಿದ್ದಂತೆ ಅವಳು.
ಇಲ್ಲ, ಏನೂ ಇಲ್ಲ. ಸೆಕೆಂಡ್ ಇಯರ್ ಮುಗಿಸಿ ಮನೆ ಕಡೆ
ಏನು ಅಭ್ಯಾಸ, ಕೆಟ್ಟ ಅಭ್ಯಾಸಗಳಿತ್ತ ಕುಡಿಯೋದು ಗಿಡಿಯೋದು ಮಾಡ್ತಿದ್ದ?
ಇಲ್ಲ, ಏನು ನಮಗೇನು ಗೊತ್ತಿಲ್ಲ.
ಏನು ಗೊತ್ತಿಲ್ಲ ಆ ಥರ.
ಯಾವಾಗ ಈ
ಜಾಸ್ತಿ ನಮ್ಮ ಊರಿಗೆ ಬರ್ತಿರ್ಲಿಲ್ಲ, ಹಬ್ಬಕ್ಕಷ್ಟೇ ಬರ್ತಾ ಇದ್ರು.
ಹ್ಞೂ
ಆ, ಮೊನ್ನೆ ಈಗ ಒಂದು ಹದಿನೈದು ದಿವಸದಲ್ಲಿ ಬಂದಿದ್ರು.
ಮೇಡಮ್, ಯಾವಾಗ ಜಗಳ ಗಿಗಳ ಏನಾಗಿಲ್ಲ ಮನೇಲಿ?
ಇಲ್ಲ, ಏನೂ ಆಗಿಲ್ಲ.
ನಿಮಗೆ ಗಮನಕ್ಕೆ ಬಂದು?
ಇಲ್ಲ, ನಮ್ಮ ಅಕ್ಕನ ಏನು ಹೇಳಿಲ್ಲ.
ಹ್ಞೂ
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಷ್ಟೇ ಹೇಳಿದ್ರು.
ಅಲ್ಲ, ನೀವು ಹಬ್ಬ ಹುಣ್ಣಿಮೆ ಹರಿದಿನಗಳಿಗೆಲ್ಲ ಇಲ್ಲಿ ಬರ್ತಾ ಇದ್ರ?
ಹಾಂ, ಬರ್ತಾ ಇದ್ರು ಅವರು.
ಹಾಂ ಹಾಂ ಅಲ್ಲ, ನಿಮ್ಮ ಮನೆಗೆ ಬರ್ತಿದ್ರ, ನೀವು ಇಲ್ಲಿ ಬರ್ತಿದ್ರ?
ಬರ್ತಿದ್ರು ಅವರು, ನಮ್ಮ ಮನೆಗೆ ಬರ್ತಿದ್ರು, ನಾವು ಇವ್ರ ಮನೆಗೆ ಬರ್ತಾ ಇದ್ವಿ.
ಎಲ್ಲ ಚೆನ್ನಾಗಿತ್ತು?
ಹ್ಮ್, ಚೆನ್ನಾಗಿದೆ.
ಓಕೆ.
ಚೆನ್ನಾಗಿದೆ.
ಅಮ್ಮ, ಇಲ್ಲಿಗೆ ಎಷ್ಟು ವರ್ಷ ಆಯ್ತು ಬಂದವರು?
ಅವ್ರು ಎರಡು ವರ್ಷ ಆಯ್ತು.
ಎರಡು ವರ್ಷ ಅಷ್ಟೇ ಆಯ್ತು. ಇದು ಬಾಡಿಗೆ ಮನೆನಾ ಸ್ವಂತ?
ಬಾಡಿಗೆ ಮನೆ.
ಹಾಂ.
ಹ್ಞೂ ಹ್ಞೂ
ಓಕೆ ಓಕೆ.
ಈಗ ನಿಮ್ಗೆ ಯಾವಾಗ ಗೊತ್ತಾಯ್ತು ನಿಮ್ಗೆ ಆಗಿದೆ ಅಂತ?
ನಿಮಗೆ ಯಾರು ಹೇಳಿದ್ರು?
ಬೆಳಗ್ಗೆ ಗೊತ್ತಾಯ್ತು.
ಯಾರು ಫೋನ್ ಮಾಡಿದ್ರು?
ಅದೇ ಅವನಿಗೆ ಮಾಡಿದ್ವಾ, ಅವನು ಎತ್ತಿಲ್ಲ ಫೋನು. ನಮ್ಮ ಅಕ್ಕ ಮಗಳು ಒಬ್ರು ಇದ್ದಾರೆ ಇಲ್ಲಿ. ನಮ್ಮ ಮನೆಯವರು ಅವನ ಮಗ ಬಂದ್ರು ನೋಡಕ್ಕೆ.
ಹ್ಞೂ
ಆ ರಾತ್ರಿನೇ ಹೊರಟಿದ್ರು ಅವರು, ಬೆಳಗ್ಗೆ ಹೋಗೋಣ ಅಂತೇಳಿ ಬೆಳಗ್ಗೆ ಬಂದು ಬಂದು ನೋಡಿ ನೋಡಿದ್ಮೇಲೆ ಗೊತ್ತಾಗಿತ್ತು ನಮಗೆ ಆಗೈತೆ ಅಂತ.
ಹ್ಞೂ ಅಲ್ಲಮ್ಮ, ಈಗ ಎಲ್ಲಿ ಅದ ಬಾಡಿಗಳು ಎಲ್ಲಿಟ್ಟಾರ ಏನು ಅಂತ?
ಏನೂ ಗೊತ್ತಿಲ್ಲ ಸರ್, ನಾವಿನ್ನೂ ಏನು ಹೋಗಿಲ್ಲ, ನಮ್ಮನ್ನ ಒಳಗೆ ಬಿಟ್ಟಿಲ್ಲ ಅವರು.
ಹ್ಞೂ
ಇದೇವಂತ ಹೇಳಿದ್ರು ಅಷ್ಟೇ. ನಮ್ಮ ಮನೆಯವರೆಲ್ಲ ಹೋಗಿ ನೋಡಿದ್ದಾರೆ.
ಒಳಗಡೆ ಇದೆ ಅಂತ ಹೇಳಿದ್ರ?
ಮನೇಲೇ ಇದಾವ?
ಮೂರು ಜನನ.
ಅಲ್ಲಮ್ಮ, ಒಳಗಡೆ ಇದೆ ಅಂತ ಹೇಳಿದ್ರ ಮನೆಯಲ್ಲಿ?
ಆ ಮನೇಲಿ ಇದಾವೆ ಅಂತ ಹೇಳಿದ್ರು.
ಊತ ಹಾಕಿದ್ದಾರೆ ಅಂತ ಹೇಳಿದ್ರ?
ಊತ ಹಾಕಿದ್ದಾರೆ ಅಂತ ಹೇಳಿದ್ರು. ಅದು ಹೆಣನೂ ನೋಡಿಲ್ಲ ನಾವು.
ಹ್ಞೂ
ಹ್ಮ್ ಒಳಗ್ ಬಿಟ್ಟಿಲ್ಲ ನಮಗೆ ಪೊಲೀಸ್.
ಕೊಲ್ಲುವಂಥದ್ದು ಏನಾಗಿತ್ತು?
ಏನು ಅದು ಏನ್ ಸಮಸ್ಯೆ ನಮಗೆ ಗೊತ್ತೇ ಇಲ್ಲ.
ನಿಮ್ಮ ಮನೆಯವ್ರು ಒಳಗಡೆ ಹೋಗಿದ್ರಾ?
ಹೋಗಿಲ್ಲ ಅನ್ಸುತ್ತೆ.
ಅಲ್ಲ, ನೀವು ಒಳಗಡೆ ನೋಡಿ ಬಂದ್ರ? ಬಾಡಿ ನೋಡಿದ್ರಂತ?
ಇಲ್ಲ, ಬಾಡಿ ನೋಡಿಲ್ಲ. ಕಿಟಕಿ ಹತ್ರ ನೋಡಿದಾರೆ ಅಷ್ಟೇ. ಏನೋ ಸ್ಮೆಲ್ ಬರ್ತಿತ್ತಂತೆ, ಆದ್ರೂ ಅವರು ನೋಡಿಲ್ಲ.
ಏನು ಕಾಣಿಸಿಲ್ಲ ಬಾಡಿ?
ಏನು ಕಾಣಿಸಿಲ್ಲ, ಏನು ಕಾಣಿಸಿಲ್ಲ. ಏನೋ ಎಲ್ಲ ನೆಲ ಟೈಲ್ಸ್ ಎಲ್ಲ ತೆಗ್ದ್ಬಿಟ್ಟನಂತೆ, ತೆಗೆದು ಉಣಿದಾರೆ ಅಂತ ಮಾತಾಡ್ತಿದ್ದಾರೆ ಅಷ್ಟೇ, ನೋಡಿಲ್ಲ.
ಹ್ಞೂ
ಏನು ದ್ವೇಷ ಏನಿತ್ತು?
ಇಲ್ಲ, ಏನು ದ್ವೇಷ ಇರಲಿಲ್ಲ, ಚೆನ್ನಾಗೇ ಇದ್ರು ಅವ್ರು. ಹ್ಞೂ, ಚೆನ್ನಾಗಿದ್ರು. ನಮ್ಗೆ ಏನು ವಿಷಯನೂ ಗೊತ್ತಿಲ್ಲ, ಚೆನ್ನಾಗೇ ಇದ್ರು.
ನಿಮ್ಮ ಹೆಸರಮ್ಮ?
ವಾಣಿ.
ಏನಾಗ್ಬೇಕು ನೀವು ಅವ್ರಿಗೆ?
ಅವ್ರ ತಂಗಿನ. ಹ್ಞೂ, ಅವ್ರ ಭಾವ ಮಗಳು.
ಜಯಲಕ್ಷ್ಮಿ ಅವ್ರ ತಂಗಿ.
ಹಾಂ, ಜಯಲಕ್ಷ್ಮಿ ಅವ್ರ ತಂಗಿ.
ಇನ್ನೊಬ್ರು ಯಾರನ್ನ ಮಾತಾಡ್ತಾರೆ?
ಇಲ್ಲ ಅದರ.